ನಿಮ್ಮ ಮನೆಯಲ್ಲಿ ದೇವರ ಮನೆ ಇಲ್ಲವಾ ಅಥವಾ ಇಲ್ಲದಿದ್ದರೆ ರಾಯರ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ದೇವರ ಮನೆಯಲ್ಲೇ ಪೂಜಿಸಬೇಕಾ ಅಥವಾ ಬೇರೆ ಸ್ಥಳದಲ್ಲಿಟ್ಟು ಪೂಜೆ ಮಾಡಿದರೂ ನಡೆಯುತ್ತದಾ ಎಂಬ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಈ ವ್ಲಾಗಲ್ಲಿ ಇದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರು ಹತ್ರ ಕೇಳಿಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಇವಾಗ ಕೆಲವೊಬ್ರು ಮನೇಲಿ ದೇವ್ರ ಮನೆ ಇರುತ್ತೆ, ಅಂದರೆ ಇನ್ನು ಮಿಕ್ಕ ಕೆಲವೊಬ್ರು ಮನೇಲಿ ದೇವ್ರ ಮನೆ ಇರೋದಿಲ್ಲ. ಆದ್ರಿಂದಾಗಿ ದೇವ್ರ ಮನೆ ಇಲ್ಲದೆ ಇರೋರ್ ಮನೇಲಿ ರಾಯರು ಪೂಜೆನ ಯಾವ ರೀತಿ ಮಾಡಬೇಕು, ಮತ್ತೆ ದೇವ್ರ ಮನೆ ಇದ್ರೆ ಮಾತ್ರ ರಾಯರು ಪೂಜೆ ಮಾಡಬೇಕು ಅಂತ ಕೆಲವೊಬ್ರಿಗೆ ಪ್ರಶ್ನೆ ಇರುತ್ತೆ. ಆ ಪ್ರಶ್ನೆಗೆ ನಾನು ಇಲ್ಲಿ ಉತ್ತರನ ನೀಡ್ತಾ ಇರುವಂತದ್ದು. ಇವಾಗ ಮೊದಲಿಗೆ ದೇವ್ರ ಮನೆ ಇಲ್ಲ ಅಂದ್ರೂ ಪರವಾಗಿಲ್ಲ, ನಡೆಯುತ್ತೆ ರಾಯರು ಪೂಜೆ ಮಾಡೋದಿಕ್ಕೆ. ಅಂದ್ರೆ ಯಾವ ಕಡೆ ಇಟ್ಟು ನಾವು ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಕ್ಲಾರಿಟಿ ಗೊತ್ತಾದ್ರೆ ನಾವು ರಾಯರನ್ನ ಎಲ್ಲಿ ಬೇಕಾದ್ರೂ ಪೂಜೆನ ಮಾಡ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಇವಾಗ ನೀವು ದೇವ್ರ ಮನೆ ಇಲ್ಲ ಅಂದ್ರೆ ಒಂದು ಅಲ್ಲಿಗೆ ತರ ಪಟ್ಟಿ ತರ ಇಟ್ಕೊಂಡು ನೀವು ದೇವ್ರ ಹತ್ರ ದೀಪ ಹಚ್ಚೋದಿಕ್ಕೆ, ಕಳಸ ಇಡೋದಕ್ಕೆ ದೇವ್ರ ಫೋಟೋದ ಮುಂದೆ ರೆಡಿ ಮಾಡ್ಕೊಂಡಿರ್ತೀರಲ್ವಾ, ನೀವು ಬೇಕಾದ್ರೆ ಆ ಪಟ್ಟಿ ಕೆಳಗಡೆನೆ ಇಟ್ಟು ರಾಯರ ಪೂಜೆನ ಮಾಡ್ಬೋದು. ನೆಲದ ಮೇಲೆ ಅಂದ್ರೆ ಒಂದು ಮಣೆನ ರೆಡಿ ಮಾಡಿಕೊಂಡು ರಾಯರನ್ನ ಪೂಜೆನ ಮಾಡ್ಬೋದು. ಇಲ್ಲ ಅದು ಸಾಧ್ಯ ಆಗಿಲ್ಲ, ಒಬ್ರೊಬ್ರು ಅಡುಗೆ ಮನೆಯಲ್ಲಿ ಸೆಲ್ಫ್ ಮೇಲೇನೆ ರೆಡಿಮೇಡ್ ಪೂಜೆ ಮಾಡೋ ಅಂಥ ಬಾಕ್ಸ್ ಎಲ್ಲ ಬಂದಿದೆ, ಅದನ್ನೆಲ್ಲ ಹಾಕ್ಸಿರ್ತಾರೆ ಒಬ್ರೊಬ್ರು ಮನೇಲಿ. ಆವಾಗ ಆ ಕೆಳಗಡೆ ಎಲ್ಲ ಇಟ್ಟು ರಾಯರನ್ನ ಪೂಜೆ ಮಾಡೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡಿ ಅಂತಂದರೆ ಪೂರ್ವಕ್ಕೆ ಮುಖ ಮಾಡಿ, ಅಂದರೆ ಸೂರ್ಯನಿಗೆ ಮುಖ ಇರಬೇಕು, ರಾಯರ ಫೋಟೋನ ಅಲ್ಲಿ ಇಡಬೇಕು, ಇಲ್ಲ ಉತ್ತರಕ್ಕೆ ಇಟ್ಟು ನಾವು ಪೂಜೆನ ಮಾಡ್ಬೋದು. ಮೊದಲಿಗೆ ಏನು ಮಾಡಿ ಅಂತಂದರೆ ನೀವು ಒಂದು ಮಣೆನ ಇಟ್ಕೊಳ್ಳಿ, ಮರದ ಮಣೆ ಆದರೂ ನಡೆಯುತ್ತೆ. ಮಣೆನ ಇಟ್ಟು ನೀವು ಅದಕ್ಕೆ ಸ್ವಲ್ಪ ಗಂಜುಳ, ಸ್ವಲ್ಪ ಗಂಧ, ಅರಿಶಿನ, ಕುಂಕುಮನ ಎಲ್ಲ ಹಚ್ಚಿ ನೀವು ರೆಡಿನ ಮಾಡ್ಕೋಬೇಕು. ಮೇಲೆ ಒಂದು ಶುದ್ಧವಾದ ಯೆಲ್ಲೋ ಕಲರ್ ಬಟ್ಟೆನೋ ಅಥವಾ ವೈಟ್ ಕಲರ್ ಬಟ್ಟೆನೋ ಇಲ್ಲ ಕೇಸರಿ ಕಲರ್ ಬಟ್ಟೆನೋ ನೀವು ಹಾಸ್ಕೊಂಡು ಆಮೇಲೆ ರಾಯರ ಫೋಟೋನೆಲ್ಲ ಶುಚಿ ಮಾಡಿಕೊಂಡು ನೀವು ರಾಯರನ್ನ ಫೋಟೋನೋ ಅಥವಾ ವಿಗ್ರಹನೋ ನೀವು ಇಟ್ಕೋಬೋದು ಆ ಮಣೆ ಮೇಲೆ. ಆಮೇಲೆ ರಾಯರಿಗೆ ಗಂಧನ ಹಚ್ಚಿ ಅವ್ರ ಮುಂದೆ ದೀಪನ ಇಟ್ಟು, ತುಪ್ಪದ ದೀಪನ ನೀವು ದೀಪನ ಅಂಟಿಸಿ ರಾಯರಿಗೆ ಕಲ್ಸೆಕ್ರೆನೋ ಹಾಲು ಸಕ್ಕರೆನೋ ನೀವು ನೈವೇದ್ಯಕ್ಕೆ ಇಟ್ಟು ಬಾಳೆಹಣ್ಣೆಲ್ಲ ಇಟ್ಟು ಕಾಯಿನೆಲ್ಲ ಒಡೆದು ನೀವು ಮತ್ತು ಗಣೇಶನ ಬಲಭಾಗಕ್ಕೆ ಇಟ್ಟು ನೀವು ಮೊದಲಿಗೆ ಗಣೇಶನ ಪೂಜೆನ ಮಾಡಿ ಗಣೇಶನಿಗೆ ಬೆಲ್ಲನೋ ಕೊಬ್ಬರಿನ ನೈವೇದ್ಯಕ್ಕೆ ಇಟ್ಬಿಟ್ಟು ಗಣೇಶನ್ಗೆ ಹಚ್ಚಿರೋ ಅಂಥ ಇವಾಗ ಕರ್ಪೂರ ಆಗಿರ್ಬೋದು, ಊದುದ ಕಡ್ಡಿಯನ್ನು ರಾಯರಿಗೆ ಹಚ್ಚೋಗಿಲ್ಲ, ಊದುದ ಕಡ್ಡಿ ಆಗಿರ್ಬೋದು ರಾಯರಿಗೆ ಹಚ್ಚೋಗೆ ಇಲ್ಲ. ಅದು ಮೊದಲಿಗೆ ಗಣೇಶನ ಪೂಜೆನ ಮಾಡಿ ನಂತರ ನೀವು ರಾಯರಿಗೆ ತುಳಸಿ ಹಾರನ ಹಾಕಿ ರಾಯರಿಗೆ ನೀವು ಬೇಕಾಗಿರೋವಂಥ ಅಲಂಕಾರನ ಮಾಡಿಕೊಂಡು ರಾಯರ ಪೂಜೆನ ಮಾಡ್ಬೋದು. ಇದರಿಂದ ಯಾವುದೇ ರೀತಿ ತೊಂದರೆ ಅಂತೂ ಆಗೋದಿಲ್ಲ. ಅಂದರೆ ಬೆಳಗ್ಗೆ ನೀವು ಪೂಜೆ ಮಾಡಬೇಕು, ರಾಯರ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ನೀವು ಬೆಳಗ್ಗೆ ಮಾಡ್ತೀನಿ ಅಂದರೆ ಈ ಥರ ಮನೇಲೇ ಇಟ್ಟು ನೀವು ಪೂಜೆನ ಮಾಡ್ಬೋದು. ಆಮೇಲೆ ತುಪ್ಪ ದೀಪ ಎಲ್ಲ ಹುರಿದೋದ್ಮೇಲೆ ನೀವು ಆಮೇಲೆ ಬೇಕಾದ್ರೆ ಎಲ್ಲ ಎತ್ತಿ ನೀಟಾಗಿ ಕ್ಲೀನ್ ಮಾಡಿ ರಾಯರ ಮುಂದೆ ರಂಗೋಲಿನ ಹಾಕಿ ನೀವು ಪೂಜೆನ ಸ್ಟಾರ್ಟ್ ಮಾಡಿ. ಆಮೇಲೆ ಪೂಜೆ ಎಲ್ಲ ಕಂಪ್ಲೀಟ್ ಆಗಿ ದೀಪ ಎಲ್ಲ ಫುಲ್ಲು ಹುರಿದೋದ್ಮೇಲೆ ನೀವು ಅದು ಪ್ರಸಾದ ಎಲ್ಲ ಏನೇನು ಇಟ್ಟಿರ್ತೀರ ಅದೆಲ್ಲ ಎತ್ಕೊಂಡು ನಿಮ್ಮ ಮನೆಯವರೆಲ್ಲ ತಿಂದ್ಬಿಟ್ಟು ಆಮೇಲೆ ರಾಯರ ಫೋಟೋನ ಎಲ್ಲರೂ ನೀವು ಇಡೋದಿಕ್ಕಂತ ಜಾಗನ ಮಾಡ್ಕೊಳ್ಳಿ. ಅಲ್ಲಿ ನೀವು ರಾಯರ ಫೋಟೋನ ಹಾಕ್ಬೋದು, ಮೊಳೆ ಎಲ್ಲ ಹಾಕ್ಬಿಟ್ಟು.
ಇಲ್ಲ ಅಂತಂದರೆ ನೀವು ಸಂಜೆ ಪೂಜೆ ಮಾಡ್ತೀನಿ ಅಂತಂದರೆ ಬೇಕಾದ್ರೆ ಫೋಟೋನ ಎತ್ತಿ ನೀವು ಮತ್ತೆ ಮಣೆ ಮೇಲೆ ಇಟ್ಟು ನೀವು ಪೂಜೆನ ಮಾಡ್ಕೋಬೋದು. ಇವಾಗ ಮಕ್ಕಳಿರೋ ಮನೇಲಿ ಕೆಳಗಡೆ ಇಡೋಕ್ಕಾಗಲ್ಲ, ಆಮೇಲೆ ನಾವೆಲ್ಲ ಓಡಾಡ್ತೀವಿ ಅಲ್ವಾ, ಅದರಿಂದ ಕೆಳಗಡೆ ಎಲ್ಲ ಇಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನೀವು ಪೂಜೆ ಎಲ್ಲ ಮುಗ್ದೋದ್ಮೇಲೆ ಅದನ್ನೆಲ್ಲ ಎತ್ತಿ ನೀಟಾಗೆಲ್ಲ ಕ್ಲೀನ್ ಮಾಡಿ ರಾಯರ ಫೋಟೋನ ನೀವೆಲ್ಲರೂ ಒಂದು ಕಡೆ ಮೊಳೆ ಹಾಕ್ಬಿಟ್ಟು ಇಟ್ಟಿರ್ತೀರಲ್ಲ ಜಾಗ, ಅಲ್ಲಿಗೆ ನೀವು ರಾಯರ ಫೋಟೋನ ಹಾಕ್ಬೋದು. ಅಲ್ಲೇ ಇಟ್ಟು ನೀವು ಪೂಜೆನ ಮಾಡ್ಬೋದು. ದಿನನಿತ್ಯ ಪೂಜೆ ಮಾಡಬೇಕಾದ್ರೆ ಗುರುವಾರದ ದಿವಸ ಮಾತ್ರ ನೀವು ತೆಗ್ದ್ಬಿಟ್ಟು ಈ ಥರ ಮಣೆ ಮೇಲೆ ಇಟ್ಟು ನೀವು ಪೂಜೆನ ಮಾಡ್ಬೋದು. ಇಲ್ಲ ವ್ರತ ಮಾಡ್ತಿದ್ದೀರಾ, 7 ವಾರ ರಾಯರ ಪೂಜೆನ ಮಾಡ್ತಾಯಿದ್ದೀರಾ, ಇಲ್ಲ 3 ವಾರ ರಾಯರ ಪೂಜೆನ ಮಾಡ್ತಾಯಿದ್ದೀರಾ ಅಂತಂದರೆ ನೀವು ಪೂಜೆನ ಮಾಡಿ ಬೇಕಾದ್ರೆ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬಂದು ನೀವು ಸಪ್ರೇಟಾಗಿ ಎತ್ತಿ ಇಟ್ಕೋಬೋದು. ಇಲ್ಲ ಆಗಲಿಲ್ವಾ ಬೇಕಾದರೆ ನೀವು ಸಂಜೆ ತನಕನೂ ಇರಲಿ, ಗುರುವಾರನೂ ಕೂಡ ನೀವು ಸಂಜೆ ದೀಪನೆಲ್ಲ ಅಂಟಿಸ್ಬಿಟ್ಟು ನೀವು ಆಮೇಲೆ ತೆಗ್ದಿರ್ತೀನಿ ಅಂದರೂ ನಡೆಯುತ್ತೆ. ಒಂದು ದಿವಸ ಪೂರ್ತಿನೂ ನೀವು ಇಟ್ಕೊಂಡು ಬೇಕಾದ್ರೆ ಆಮೇಲೆ ನೀವೆಲ್ಲರೂ ಒಂದು ಕಡೆ ಸಪ್ರೇಟಾಗಿ ಫೋಟೋನ ಹಾಕೋಬೋದು. ಇಲ್ಲ ನಮಗೆ ಆಗಲ್ಲ, ಸಾಧ್ಯ ಆಗಲಿಲ್ಲ ಅಂತಂದರೆ ಈ ರೀತಿಯೂ ಮಾಡ್ಕೋಬೋದು. ಅಂದರೆ ರಾಯರ ಫೋಟೋ ಕೆಳಗಡೆ ಇದ್ದಾಗೆ ಜಾಸ್ತಿ ರಾಯರು ಇದಕ್ಕೆ ಮನೆಗೆ ಆಗಲಿ ಸಾಮಾನಿಗೆ ಆಗಲಿ ಯಾರೇ ಆಗಲಿ ಮುಟ್ಟೋದಾಗಿರ್ಬೋದು, ಇಲ್ಲ ಕಾಲು ಸೋಗ್ಸೋದೇ ಆಗಲಿ ಇರ್ಬೋದು, ಆ ಥರ ಎಲ್ಲ ಏನೂ ಮಾಡೋಗಿಲ್ಲ. ಮತ್ತು ರಾಯರ ಫೋಟೋ ಇದ್ದಿದ್ದ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಕಸ ಗುಡಿಸ್ಬೇಕಾದ್ರೆ ಪೊರ್ಕೆನ ತಗೊಂಡು ಗುಡ್ಸೋಕ್ಕೆ ಹೋಗಬೇಡಿ. ಒಂದು ಬಟ್ಟೆನ ಇಟ್ಕೊಂಡು ಕಸನ ತಗೋಬೇಕು ನೀವು. ಇದನ್ನು ನೆನ್ಪು ಮೇಲೆ ಇಟ್ಕೊಳ್ಬೇಕು. ಮತ್ತು ನೀವು ಸಂಜೆ ತನಕ ಇಡ್ತೀರಾ ಫೋಟೋನ, ಇಲ್ಲ ಗುರುವಾರದ ಒಂದು ದಿವಸ ಪೂರ್ತಿ ಇದು ಶುಕ್ರವಾರ ಬೆಳಗ್ಗೆ ತೆಗ್ದು ಎತ್ತಿರ್ತೀವಿ ಅಂದರೂ ನಡೆಯುತ್ತೆ. ಅಂದರೆ ಶುಕ್ರವಾರ ಸ್ನಾನನೇ ಮಾಡಿ ಆಮೇಲೆ ನೀವು ತೆಗ್ದು ಇಡಬೇಕಾಗಿರುವಂಥದ್ದು. ಅಂದರೆ ಫೋಟೋ ಇಟ್ಟಿರ್ತೀರ ಸಂಜೆ ತನಕ ಅಂದರೆ ಪೂರ್ತಿ ಎಲ್ಲ ಎತ್ಕೊಬಾರ್ದು ಪ್ರಸಾದನ, ಸ್ವಲ್ಪ ತಗೊಂಡು ಸ್ವಲ್ಪ ಅಲ್ಲೇ ಬಿಡಬೇಕು ಸಂಜೆ ತನಕನೂ. ನೀವು ತೆಗಿತಿದ್ದೀರಾ ರಾಯರದ್ದು ಫುಲ್ಲು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀರಾ ಅನ್ನುವಾಗ ಮಾತ್ರ ಎಲ್ಲ ತೆಗ್ದು ಆ ಹೂವು ಎಲ್ಲ ದೀಪಗಳಿಗೆಲ್ಲ ಇಟ್ಟಿರೋಂಥ ಹೂವನ್ನೆಲ್ಲ ಅಷ್ಟೇ ನೀವು ಯಾವ್ದಾರೊಂದು ಗಿಡಕ್ಕೋ ಇಲ್ಲ ರಾಯರ ಮುಂದೆ ಇಟ್ಟಿರೋಂಥ ನೀರು ಅದೆಲ್ಲ ಒಂದು ತುಳಸಿ ಗಿಡಕ್ಕಾರು ಹಾಕ್ಬೋದು, ಇಲ್ಲಾಂದರೆ ಯಾವ್ದಾರು ಒಂದು ತೆಂಗಿನ ಗಿಡಕ್ಕೆ ಯಾರು ತುಳಿದಿರೋ ಜಾಗಕ್ಕೆ ಹಾಕಿದ್ರೆ ಒಳ್ಳೇದು. ರಾಯರ ಫೋಟೋನ ಎತ್ತಿ ನೀವು ನಾರ್ಮಲಾಗಿ ಇಟ್ಕೊಂಡು ಮೊಳೆ ಒಡ್ಕೊಂಡಿರ್ತೀರಲ್ಲ ರಾಯರ ಫೋಟೋ ಹಾಕೊಳ್ಳೋದಿಕ್ಕಂತ, ಅಲ್ಲಿ ಇಟ್ಕೊಂಡು ನೀವು ಡೈಲಿ ಪೂಜೆ ಮಾಡ್ತೀರಲ್ವ ನಿಮ್ಮ ಮನೆ ದೇವ್ರುಗಳಿಗೆ, ಆವಾಗ ರಾಯರಿಗೂ ಪೂಜೆ ಮಾಡಿದ್ರೆ ನಡೆಯುತ್ತೆ. ಗುರುವಾರ ಒಂದು ದಿವಸ ಮಾತ್ರ ಈ ರೀತಿ ಮಾಡಿ. ರಾಯರು ಯಾವುದೇ ರೀತಿ ನಾವು ಮಾಡಿದ್ರು ಕೂಡ ಒಪ್ಕೋತಾರೆ ನಮ್ಮ ಪೂಜೆ. ಅಂದರೆ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು ಅಷ್ಟೇನೆ. ರಾಯರಿಗೆ ಕಲಿಯುಗದ ಕಾಮಧೇನು ಅಂತಲೇ ಅಂತಾರಲ್ವ, ರಾಯರು ಯಾವುದೇ ರೀತಿ ಇದ್ರೂ ಕೂಡ ಅವರು ಒಪ್ಕೊಂಡು ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಅಂದರೆ ನಾವು ಮಾಡುವಂಥ ಕೆಲಸದಲ್ಲೇ ಆಗಲಿ ಯಾವುದೇ ಒಂದು ಕೆಲಸ ಆದ್ರೂ ಅಷ್ಟೇ ನಾವು ಶ್ರದ್ಧೆ ಇಟ್ಟು ಮಾಡಿದ್ರೆ ನಾವು ಮಾಡೋದಕ್ಕಿಂತ 10 ಪಟ್ಟು ಚೆನ್ನಾಗಿ ಬರುತ್ತೆ ಅಂತ ಅಂತಾರಲ್ವ, ಆ ರೀತಿ ನೀವು ಪೂಜೆ ಸಿಂಪಲಾಗೆ ಮಾಡಿ. ರಾಯರಿಗೆ 2 ಹಣ್ಣು ಇಟ್ಬಿಟ್ಟು ಒಂದು ಸ್ವಲ್ಪ ಕಲ್ಸಕ್ಕರೆ ಇಟ್ಟು 2 ತುಪ್ಪದ ದೀಪನ ಹಚ್ಚಿ ನೀವು ಒಂದು ಕರ್ಪೂರನ ಬೆಳಗ್ಬಿಟ್ರು ಸಾಕು ರಾಯರಿಗೆ. ರಾಯರ ಹತ್ರ ನಮಸ್ಕಾರ ಮಾಡ್ಕೊಂಡ್ರೆ ಸಾಕು. ರಾಯರೇ ಅಂತಂದ್ರೆ ರಾಯರು ಅಲ್ಲಿ ಅನುಗ್ರಹ ಮಾಡೇ ಮಾಡ್ತಾರೆ ನಮಗೆ. ಅಂದರೆ ಮಾಡೋ ವಿಧಾನ ಕರೆಕ್ಟಾಗಿರಬೇಕು ಅಷ್ಟೇನೆ. ನೀವು ಜಾಸ್ತಿ ತುಂಬ ಈ ರೀತಿ ಕಟ್ಟುನಿಟ್ಟಾಗಿ ಈ ರೀತಿಯೇ ಇರಬೇಕು ಅಂತ ಹೇಳೋದಕ್ಕೆ ಬರೋದಿಲ್ಲ. ಅಂದರೆ ನಮ್ಮ ಮನಸ್ಸು ತುಂಬ ಶುದ್ಧವಾಗಿದ್ದರೆ ಎಲ್ಲ ಕೆಲಸನೂ ಅಷ್ಟೇನೆ, ಯಾವುದೇ ಕಷ್ಟ ಇರಲಿ ಯಾವುದೇ ಸುಖ ಇರಲಿ ಎಲ್ಲ ಒಳ್ಳೇದಾಗೇ ಆಗುತ್ತೆ. ಇದಿಷ್ಟು ರಾಯರು ಬಗೆಗಿನ ಮಾಹಿತಿ. Thank you for watching.